Hi, welcome to Mamatha Kannada cooking channel. ಇವತ್ತಿನ ರೆಸಿಪಿ ಬಂದು ಅವರೆಕಾಳು ಹುಳಿಯನ್ನು ಯಾವ ರೀತಿ ಮಾಡೋದು ಅಂತ. ಮೊದಲಿಗೆ ನಾನು ಸ್ಟವ್ ಹಚ್ಚಿ ಅವರೆಕಾಳನ್ನು ಹುರ್ಕೊಂಡೆ. ಅದಕ್ಕೆ ನೀರನ್ನು ಹಾಕಿ ನಾನು ಮತ್ತೆ ಅದನ್ನು ಸಪ್ರೇಟ್ ಬೇಯೋಕೆ ಅಂತ ಇಡ್ತಿದ್ದೀನಿ. ನೆಕ್ಸ್ಟ್ ಇಲ್ಲಿ ಟೊಮೊಟೊವನ್ನು ಚೂಚ್ಕೋತಿದ್ದೀನಿ ನಾನು. 3 ಟೊಮೊಟೊನ ಈ ಥರ ಸ್ಮ್ಯಾಶ್ ಮಾಡ್ಕೋತಿದ್ದೀನಿ. ನೆಕ್ಸ್ಟ್ ಇದೇ ಸ್ಪೂನಲ್ಲಿ ನಾನು 4 ಸ್ಪೂನು ಹುಡಿಯನ್ನು ಹಾಕೋತಿದ್ದೀನಿ, ದಿನನಿತ್ಯ ಬಳಸುವಂತಹ ಹುಡಿ. ಇದ್ರ ಲಿಂಕ್ ಏನಾರ ಬೇಕು ಅಂದರೆ ನಾನು ಐ ಕಾರ್ಡಲ್ಲಿ ಹಾಕಿರ್ತೀನಿ, ಮೇಲೆ ಹೋಗಿ ಚೆಕ್ ಮಾಡಿ. ಕೈ ಬೆರಳು ಸ್ವಲ್ಪ ಕುಯ್ಕೊಂಡ್ಬಿಟ್ಟಿದ್ದೀನಿ, ಹುಡಿ ಮುಟ್ರೆ ಸ್ವಲ್ಪ ಉರಿಯುತ್ತೆ ಅಂತ ನಾನು ಇದರಲ್ಲೇ ನೀಟಾಗಿ ಚೂಚ್ಕೊಂಡು ಟೊಮೊಟೊನು ಹುಡಿನೂ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ನಿಂಬೆಹಣ್ಣು ಗಾತ್ರದಷ್ಟು ಹುಣ್ಸೆಹಣ್ಣನ್ನು ಉಣ್ಣಿ ಹಾಕ್ಕೊಂಡಿದ್ದೀನಿ. ಆಲೂಗೆಡ್ಡೆನ ನೀಟಾಗಿ ತೊಳೆದು ಅವರೆಕಾಳನ್ನು ಬೇಯಿ ಹಾಕಿದ್ನಲ್ಲ ಅದ್ರ ಜೊತೆನೇ ಬೇಯಿಸ್ಕೊತಿದ್ದೀನಿ ಸಪ್ರೇಟು. ಈ ಬದನೆಕಾಯಿನೂ ಅಷ್ಟೇ ಕಟ್ ಮಾಡಿಕೊಂಡು ಅದು ತುದಿ ಅಂದರೆ ತೊಟ್ಟನ್ನು ಮಾತ್ರ ನಾನು ಬೇಯಕ್ಕೆ ಹಾಕೋತಿದ್ದೀನಿ, ಯಾಕೆಂದರೆ ಇದು ಸ್ವಲ್ಪ ಬೇಯೋದು ಲೇಟು. ಇನ್ನಿದ್ರು ಉಳ್ದಿದ್ದ ಭಾಗನ ನಾನು ಸಾಂಬಾರು ಜೊತೆ ಬೇಯ ಹಾಕ್ತೀನಿ. ಬದನೆಕಾಯಿ ಉಳ್ದಿದ್ದ ಭಾಗ ಉಪ್ಪು ಹಾಕಿ ಅದನ್ನು ಸೈಡಲ್ಲಿ ಬೇಯೋಕೆ ಇಟ್ಬಿಟ್ಟು ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆಯನ್ನು ಬಿಟ್ಕೊಂಡಿದ್ದೀನಿ ಸ್ಟವ್ ಹಚ್ಚಿ. ಎಣ್ಣೆ ಕಾದಾದಮೇಲೆ ಸಾಸಿವೆ, ಕರಿಬೇವು, ಮೆಣಸಿನ್ಕಾಯಿ, ಒಂದು ಈರುಳ್ಳಿಯನ್ನು ನಾನು ಒಗ್ಗರಣೆಗೆ ಹಾಕೋತಿದ್ದೀನಿ. ಈ ಥರ ಒಗ್ಗರಣೆ ಎಲ್ಲ ಆದಮೇಲೆ ಇದು ಸೈಡಲ್ಲಿ ಬೇಯ್ತಾ ಇತ್ತು ಚೆನ್ನಾಗಿ. ಅದು ಅದ್ರ ಪಾಡದು ಬೇಯಲಿ ಅಂದ್ಬಿಟ್ಟು ನಾನು ಹುಣ್ಸೆಹಣ್ಣನ್ನು ಚೂಚ್ಕೊಂಡಿದ್ನಲ್ಲ ಅದನ್ನು ಒಗ್ಗರಣೆಗೆ ಹಾಕ್ತಿದ್ದೀನಿ. ಈ ಒಗ್ಗರಣೆಗೆ ಹಾಕೋದ್ರಿಂದ ಬೇಗ ಬೇಯುತ್ತೆ ಸಾಂಬಾರು. ನಾವು ಹುಡಿ ಜೊತೆ ಹುಣಸೆಹಣ್ಣನ್ನು ಡೈರೆಕ್ಟ್ ಬಿಟ್ಟರೆ ಸ್ವಲ್ಪ ಗದ್ರಾಗಿ ಸಾಂಬಾರು ಬರೋ ಥರ ಇರುತ್ತೆ. ಸೊ ಅದಕ್ಕಾಗಿ ನಾನು ಯಾವಾಗಲೂ ಅಷ್ಟೇ ಒಗ್ಗರಣೆಗೆ ಹುಣಸೆಹಣ್ಣನ್ನು ಹಾಕಿ ಸ್ವಲ್ಪ ಬೇಯಿಸ್ಕೊಂಡಾದ್ಮೇಲೆ ನಾನು ಚೂಚ್ಕೊಂಡಿರೋಂತಹ ಹುಡಿ ಮತ್ತು ಟೊಮೊಟೊವನ್ನು ಮಿಕ್ಸ್ ಮಾಡಿದ್ದೀನಿ. ನೋಡಿ, ಈ ಥರ ಮಿಕ್ಸ್ ಮಾಡಿ ನಾವು ಯಾವ ಕ್ವಾಂಟಿಟಿಲಿ ನೀರು ಬೇಕೋ ಅಷ್ಟನ್ನು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಇದೆಲ್ಲ ಬೇಯಿತು, ಇದನ್ನು ಕೂಡ ಅದ್ರ ಜೊತೆನೇ ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾವು ನೋಡ್ಕೊಂಡು ಹಾಕೋತೀನಿ. ಈ ಥರ ಸಾಂಬಾರು ಕುದಿ ಬರಬೇಕಾದ್ರೆ ನಾನು ಬದನೆಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಇದ್ರ ತೊಟ್ಟು ಮಾತ್ರ ಆಗಲೇ ಬೇಯಕ್ಕೆ ಹಾಕಿದ್ದೆ. ಇದೇನು ಬೇಗ ಬೇಯುತ್ತೆ ಅಂದ್ಬಿಟ್ಟು ಇದನ್ನು ಕುದಿಯೋ ಟೈಮಲ್ಲಿ ಸಾಂಬಾರಿಗೆ ಈಗ ಹಾಕ್ತಿದ್ದೀನಿ. ಸೊ ಇದೆಲ್ಲ ಹಾಕಾದ್ಮೇಲೆ ತೆಂಗಿನಕಾಯಿ ತುರಿಯನ್ನು ಹಾಕೋತಿದ್ದೀನಿ. ತೆಂಗಿನಕಾಯಿ ತುರಿ ನೋಡಿ ಇಷ್ಟು ಹಾಕೊಂಡ್ರೆ ಸಾಕಾಗುತ್ತೆ, ಚೆನ್ನಾಗಿರುತ್ತೆ ಈ ಸಾಂಬಾರು ಟೇಸ್ಟು. ಈಗೆಲ್ಲ ಸಾಂಬಾರು ರೆಡಿ ಆಯಿತು. ಇದನ್ನು ಕೂಡ ಮಿಕ್ಸ್ ಮಾಡಿಬಿಟ್ರೆ ಮುಗೀತು ಸಾಂಬಾರು. ಇನ್ನು ಹಾಕ್ಕೊಂಡು ತಿಂತಾ ಇರೋದೇನೆ. ಎಲ್ಲ ಕರೆಕ್ಟಾಗಿದೆ. ಸೊ ಇದರಲ್ಲಿ ನಾನು ಮುದ್ದೆ ಮಾಡ್ಕೊಂಡು ತಿನ್ನಬೇಕು ಅಂದ್ಕೊಂಡೆ, ಟೈಮ್ ಸಾಕಾಗಿಲ್ಲ. ಸೊ ಈಗ ಟೇಸ್ಟ್ ಚೆನ್ನಾಗಿದೆ, ಸಾಂಬಾರು ತೆಳುವಾಗಿದೆ ಅಂತ ಯೋಚನೆ ಮಾಡಬೇಡಿ, ಇದು ಕುದೀತಾ ಕುದೀತಾ ಸರೋಗುತ್ತೆ. ಹಾಗೆ ನನ್ನ ವೀಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you for watching.